ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ 11ನೇ ಅಧ್ಯಾಯ ಆದಂತಹ ವಿಶ್ವರೂಪ ದರ್ಶನ ಯೋಗ, ಇದರಲ್ಲಿ ಶ್ಲೋಕ 5ರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ.
ಶ್ಲೋಕ 5. ಶ್ರೀ ಭಗವಾನ್ ಉವಾಚ ಪಶ್ಯ ಮೇ ಪಾರ್ಥ ರೂಪಾಣಿ ಶತಶೋತ ಸಹಸ್ರಶಃ ನಾನಾವಿಧಾನಿ ದಿವ್ಯಾನಿ ನಾನಾವರ್ಣಾಕೃತೀನಿ ಚ.
ಅನುವಾದ: ದೇವೋತ್ತಮ ಪರಮಪುರುಷನು ಹೇಳಿದನು, ಪೃಥೆಯ ಮಗನಾದ ನನ್ನ ಪ್ರೀತಿಯ ಓ ಅರ್ಜುನನೇ, ನನ್ನ ಸಿರಿಗಳನ್ನು ಮತ್ತು ಕೋಟ್ಯಂತರ ವಿವಿಧ ದಿವ್ಯ ಮತ್ತು ಬಹುವರ್ಣನೀಯ ರೂಪಗಳನ್ನು ನೋಡು. ಇದರ ಭಾವಾರ್ಥ, ಕೃಷ್ಣನ ವಿಶ್ವರೂಪವು ಒಂದು ಅಲೌಕಿಕ ರೂಪ, ಆದರೂ ಕೂಡ ಅದು ವಿಶ್ವದ ಅಭಿವ್ಯಕ್ತಿಗಾಗಿಯೇ ಪ್ರಕಟಿತವಾಗಿದೆ. ಆದ್ದರಿಂದ ಅದು ಈ ಭೌತಿಕ ಪ್ರಕೃತಿಯ ಅನಿತ್ಯ ಕಾಲಕ್ಕೆ ಒಳಪಟ್ಟಿದೆ. ಅರ್ಜುನನು ಈ ವಿಶ್ವರೂಪವನ್ನು ನೋಡಲು ಬಯಸುತ್ತಾನೆ. ಭೌತಿಕ ಪ್ರಕೃತಿಯು ಪ್ರಕಟಿತವೂ ಅಪ್ರಕಟಿತವೂ ಆಗಿರುವಂತೆ ಕೃಷ್ಣನ ವಿಶ್ವರೂಪವು ಕೂಡ ಪ್ರಕಟಿತ ಮತ್ತು ಅಪ್ರಕಟಿತವಾಗಿದೆ. ಅದು ಕೃಷ್ಣನ ಇತರ ರೂಪಗಳಂತೆ ಆಧ್ಯಾತ್ಮಿಕ ಗಗನದಲ್ಲಿ ಶಾಶ್ವತವಾಗಿ ನೆಲೆಸಿರುವುದಿಲ್ಲ. ಭಕ್ತನ ಮಟ್ಟಿಗೆ ಹೇಳುವುದಾದರೆ ಅವನು ವಿಶ್ವರೂಪವನ್ನು ನೋಡಲು ಕಾತರನಾಗಿ ಇರುವುದಿಲ್ಲ. ಆದರೆ ಅರ್ಜುನನು ಕೃಷ್ಣನನ್ನು ಈ ರೀತಿಯಲ್ಲಿ ನೋಡಲು ಬಯಸಿದ್ದರಿಂದ ಕೃಷ್ಣನು ಆ ರೂಪವನ್ನು ತೋರುತ್ತಾನೆ. ಸಾಮಾನ್ಯ ಮನುಷ್ಯನಾದವನು ಅಂತಹ ವಿಶ್ವರೂಪವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಅಂತಹ ವಿಶ್ವರೂಪವನ್ನು ನೋಡಲು ಕೃಷ್ಣನೇ ಅಂತಹ ಶಕ್ತಿಯನ್ನು ಕೊಡಬೇಕು.
ಶ್ಲೋಕ 6. ಪಶ್ಯಾದಿತ್ಯಾನ್ ವಸುನ್ ರುದ್ರಾನಶ್ವಿನೌ ಮರುತಸ್ತಥಾ ಬಹೂನ್ಯದೃಷ್ಟಪೂರ್ವಾಣಿ ಪಶ್ಯಾಶ್ಚರ್ಯಾಣಿ ಭಾರತ.
ಅನುವಾದ: ಭರತವಂಶರಲ್ಲಿ ಶ್ರೇಷ್ಠನಾದವು ಅರ್ಜುನನೇ, ಆದಿತ್ಯರು, ವಸುಗಳು, ರುದ್ರರು, ಅಶ್ವಿನಿ ಕುಮಾರರು ಮತ್ತು ಇತರೆ ಎಲ್ಲ ದೇವತೆಗಳ ವಿವಿಧ ಅಭಿವ್ಯಕ್ತಿಗಳನ್ನು ನೋಡು. ಈವರೆಗೆ ಯಾರು ನೋಡದಿರುವ ಮತ್ತು ಕೇಳದಿರುವಂಥ ಈ ಆಶ್ಚರ್ಯಗಳನ್ನು ನೋಡು. ಇದರ ಭಾವಾರ್ಥ, ಅರ್ಜುನನು ಕೃಷ್ಣನ ವೈಯಕ್ತಿಕ ಸ್ನೇಹಿತನಾಗಿ ವಿದ್ವಾಂಸರಲ್ಲಿ ಬಹು ಮುಂದುವರಿದವನಾದರೂ ಕೂಡ ಕೃಷ್ಣನ ವಿಷಯವಾಗಿ ಅರ್ಜುನನು ಎಲ್ಲವನ್ನು ತಿಳಿಯಲು ಸಾಧ್ಯವಾಗಿರಲಿಲ್ಲ. ಸಾಮಾನ್ಯ ಮನುಷ್ಯರು ಈ ಎಲ್ಲ ರೂಪಗಳನ್ನು ಮತ್ತು ಎಲ್ಲ ಅಭಿವ್ಯಕ್ತಿಗಳನ್ನು ಕೂಡ ಇದುವರೆಗೂ ಯಾರು ಕೇಳಿಲ್ಲ ಮತ್ತು ಕಂಡಿಲ್ಲ ಅಂತ ಹೇಳಲಾಗಿದೆ. ಈಗ ಕೃಷ್ಣನು ಅಂತಹ ಆಶ್ಚರ್ಯಕರವಾದ ರೂಪಗಳನ್ನು ತೋರಿಸುತ್ತಿದ್ದಾನೆ.
ಶ್ಲೋಕ 7. ಇಹೈಕಸ್ಥಂ ಜಗತ್ಕೃತ್ಸ್ನಂ ಪಶ್ಯಾದ್ಯ ಸಚರಾಚರಂ ಮಮ ದೇಹೇ ಗುಡಾಕೇಶ ಯಚ್ಚಾನ್ಯದ್ದ್ರಷ್ಟುಮಿಚ್ಛಸಿ.
ಅನುವಾದ: ಅರ್ಜುನ, ನೀನು ಏನೇನನ್ನು ನೋಡಲು ಬಯಸುತ್ತಿರುವೆಯೋ ಅವೆಲ್ಲವನ್ನು ಒಟ್ಟಿಗೆ ಈ ನನ್ನ ದೇಹದಲ್ಲಿ ನೋಡು. ಈಗ ನೀನು ಏನೇನನ್ನು ನೋಡಲು ಬಯಸುತ್ತಿರುವೆಯೋ ಅದೇ ರೀತಿ ಮುಂದೆ ಏನೇನನ್ನು ನೋಡಬಹುದು ಅಂತ ನೀನು ಅಂದುಕೊಂಡಿದ್ದೀಯೋ ಅವೆಲ್ಲವನ್ನು ಕೂಡ ಈ ವಿಶ್ವರೂಪವು ನಿನಗೆ ತೋರಿಸುತ್ತದೆ. ಈ ಸೃಷ್ಟಿಯಲ್ಲಿರುವ ಚರಾಚರವಾದದ್ದೆಲ್ಲವೂ ಒಂದೇ ಸ್ಥಳದಲ್ಲಿದೆ ನೋಡು. ಇದರ ಭಾವಾರ್ಥ, ಒಂದೇ ಸ್ಥಳದಲ್ಲಿ ಕುಳಿತು ಯಾರೂ ಸಹ ಈ ಇಡೀ ವಿಶ್ವವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಅತ್ಯಂತ ಮುಂದುವರೆದ ವಿಜ್ಞಾನಿಗಳು ಕೂಡ ಇತರೆ ಜಾಗಗಳಲ್ಲಿ, ಇತರೆ ಪ್ರದೇಶಗಳಲ್ಲಿ ಏನೇನಾಗುತ್ತಿದೆ ಎಂಬುದನ್ನು ಹೇಳಲು ಕೂಡ ಸಾಧ್ಯವಾಗುವುದಿಲ್ಲ. ಆದರೆ ಅರ್ಜುನನಂತಹ ಭಕ್ತನು ವಿಶ್ವದ ಇತರೆ ಜಾಗಗಳಲ್ಲಿ, ಪ್ರದೇಶಗಳಲ್ಲಿ ಏನೇನಾಗುತ್ತಿದೆ ಎಂಬುದನ್ನು ಕಾಣಬಲ್ಲನು. ಭೂತ, ವರ್ತಮಾನ, ಭವಿಷ್ಯತ್ತು ಕಾಲಗಳಲ್ಲಿ ಅರ್ಜುನನು ಏನೇನನ್ನು ಕಾಣಲು ಬಯಸುತ್ತಾನೋ ಅವೆಲ್ಲವನ್ನು ನೋಡೋದಕ್ಕೆ ಬೇಕಾಗುವಂತಹ ಒಂದು ಶಕ್ತಿಯನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಕೊಡುತ್ತಾನೆ. ಈ ರೀತಿಯಲ್ಲಿ ಕೃಷ್ಣನ ದಯೆಯಿಂದ ಮತ್ತು ಕೃಷ್ಣನ ಕೃಪೆಯಿಂದ ಅರ್ಜುನನು ಎಲ್ಲವನ್ನೂ ನೋಡಬಲ್ಲವನಾಗುತ್ತಾನೆ. ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಡಿಯೋಗಳನ್ನು ನೀವೇನಾದರೂ ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.